Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ಬಿಡುಗಡೆಯ ಬೇಡಿ ಸಿನಿಮಾದ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಈ ಸಿನಿಮಾ 1985ರಲ್ಲಿ ಇದು ತೆರೆ ಮೇಲೆ ಬಂದಿದೆ. ಈ ಸಿನಿಮಾದಲ್ಲಿ ಅನಂತ್ ನಾಗ್ ಮತ್ತು ಲಕ್ಷ್ಮಿ, ಜೂಲಿ ಲಕ್ಷ್ಮಿ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಹಾಡುಗಳು ಇದರಲ್ಲಿ ಸೊಗಸಾಗಿದ್ದವು. ಹಾಗೆ SP Balasubrahmanyam ಹಾಗೂ ಎಸ್ ಜಾನಕಿ ಹಾಡಿರುವಂಥ ಈ ಹಾಡನ್ನು ಈಗ ನಾನು ಹಾಡ್ತೇನೆ. ನನ್ನ ಧ್ವನಿಯಲ್ಲಿ ಈ ಹಾಡು ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಹಾಡು, ಈ ಒಂದು ಸಿನಿಮಾ ಯಾರಿಗೆಲ್ಲ ಇಷ್ಟ, ಈ ಒಂದು ಜೋಡಿ ಅನಂತ್ನಾಗ್ ಲಕ್ಷ್ಮಿ ಜೋಡಿ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಓಕೆ, ಬನ್ನಿ ಈಗ ಹಾಡೋದಕ್ಕೆ ಶುರು ಮಾಡೋಣ. ಏನೋ ಹೊಸ ಸಂತೋಷವೇ, ಏನೋ ಮನ ತೂಗಾಡಿದೆ, ಯಾವುದೋ ಸ್ನೇಹ ಯಾವುದೋ ಮೋಹ ಅರಳಿ ಹೂವಾಗಿದೆ, ಹಾ ಹೂವು ಹಾಡಾಗಿದೆ. ಏನೋ ಹೊಸ ಸಂತೋಷವೇ, ಏಕೋ ಮನ ತೂಗಾಡಿದೆ, ಯಾವುದೋ ಸ್ನೇಹ ಯಾವುದೋ ಮೋಹ ಅರಳಿ ಹೂವಾಗಿದೆ, ಹಾ ಹೂವು ಹಾಡಾಗಿದೆ. ಹೊಸ ಭಾವ ಹೊಸ ಜೀವ ಇಂದು ನಮ್ಮಲಿ, ಮನಸ್ಸು ಮನಸ್ಸು ಬೆರೆತ ಸುಖದಲ್ಲಿ, ಶ್ರುತಿರಾಗ ಕಲತಂತೆ ನಮ್ಮ ಸಂಗಮ, ಸ್ವರದ ಲಯದ ಮಿಲನದ ಸಂಭ್ರಮ, ಹೃದಯ ಹಾಡಿದೆ ನಲಿವು ಮೂಡಿದೆ, ಜಗವೇ ಆಡಿದೆ, ಹಾ ಏನೋ ಹೊಸ ಸಂತೋಷವೇ, ಏಕೋ ಮನತುಗಾಡಿದೆ, ಯಾವುದೋ ಸ್ನೇಹ ಯಾವುದೋ ಮೋಹ ಅರಳಿ ಹೂವಾಗಿದೆ, ಹಾ ಹೂವು ಹಾಡಾಗಿದೆ. ಬಾನ ಹೆಣ್ಣು ರಂಗನು ಚೆಲ್ಲಿ ನಿಂತಳು ನೋಡಲ್ಲಿ, ನಾಚಿ ನಿನ್ನ ಹಾಗೆ ರವಿಯ ಸ್ಪರ್ಶದಿಂದ, ಮೋಡದಾಚೆ ಜೋಡಿ ಹಕ್ಕಿ ಹಾಡಿದ ಕೇಳಲ್ಲಿ, ನನ್ನ ನಿನ್ನ ಇಂದು ಹರಸಿ ಪ್ರೇಮದಿಂದ, ನಡೆವ ಜೊತೆಗೆ ಆಹಾ ನಲಿವ ಸುಖದಿ ಆಹಾ, ನಡೆವ ಜೊತೆಗೆ ನಲಿವ ಸುಖದಿ ಕೂಡಿ ಬಾಳುವ, ಸೇರಿ ಆಡುವ ಏನೋ ಹೊಸ ಸಂತೋಷವೇ, ಏನೋ ಮನ ತೂಗಾಡಿದೆ. ಯಾವುದೋ ಸ್ನೇಹ, ಯಾವುದೋ ಮೋಹ ಅರಳಿ ಹೂವಾಗಿದೆ, ಹಾ ಹೂವು ಹಾಡಾಗಿದೆ. ಏನೋ ಹೊಸ ಸಂತೋಷವೇ, ಏಕೋ ಮನ ತೂಗಾಡಿದೆ.